ಎಲ್ರಿಗೂ ನಮಸ್ಕಾರ. ಇವತ್ತು ಈರುಳ್ಳಿ, ಟೊಮೆಟೊ, ಸೌತೆಕಾಯಿ ಈ ಮೂರು ಹಸಿ ತರಕಾರಿಗಳನ್ನು ಇಟ್ಕೊಂಡು ಹೇಗೆ ದಿಢೀರ್ ಸಲಾಡ್ ಮಾಡ್ಬೋದು ಅಂತ ಹೇಳ್ಕೊಡ್ತೇನೆ. ಈಗ ಮನೆಯಲ್ಲಿ ಯಾವುದೇ ಅಡುಗೆ ಇಲ್ಲದೆ ಇದ್ದಾಗ ಸಡನ್ನಾಗಿ ಊಟ ಮಾಡಬೇಕು, ತುಂಬ ಹಸಿವಾಗ್ತಿದೆ ಅಂತ ಹೇಳುವಾಗ ಅನ್ನ ಇದ್ದರೆ ಈ ದಿಢೀರ್ ಸಲಾಡ್ ಮಾಡಿಕೊಂಡು ಮೊಸರು ಹಾಕ್ಕೊಂಡು ಚೆಂದ ಮಾಡಿ ಊಟ ಮಾಡ್ಬೋದು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಈ ದಿಢೀರ್ ಸಲಾಡ್ ನನ್ನ ಮಗಳಿಗೆ ತುಂಬ ಇಷ್ಟ. ಇದು ಮಾಡೋದು ಕೂಡ ತುಂಬ ಈಸಿ, 10 ನಿಮಿಷದ ಕೆಲಸ ಇದು. ಇದಿಷ್ಟು ತರಕಾರಿಗಳನ್ನ ಕಟ್ ಮಾಡಿಕೊಂಡು ಒಂದು ಒಗ್ಗರಣೆ ಕೊಟ್ಟರೆ ಸಲಾಡ್ ರೆಡಿ ಆಗ್ತದೆ. ನೋಡಿ, ಈಗ ಸಲಾಡ್ ರೆಡಿ ಆಯಿತು. ಕೇವಲ 5 ನಿಮಿಷದಲ್ಲಿ ನಾನು ಈ ಸಲಾಡ್ ಮಾಡಿದ್ದೇನೆ. ಹೇಗಿದೆ?
ಸೂಪರ್ ಆಗಿದೆ. ಏನು ಇವತ್ತು ನನ್ನ ಫೇವ್ರೇಟ್ ಮಾಡಿದ್ಯಾ?
ಹಾಂ, ಇಷ್ಟ ಆಯ್ತಾ? ಈ ಸಲಾಡ್ ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ. ಮೊಸರನ್ನ ಜೊತೆ ತುಂಬ ಇಷ್ಟಪಟ್ಟು ತಿಂತಾಳೆ ಅವಳು.
ನನ್ನ ಫೇವ್ರೆಟ್.
ಓಕೆ, ನನಗೂ ಅಷ್ಟೇ, ಕುಚ್ಚಲನ್ನಕ್ಕೆ ಮೊಸರು ಹಾಕಿ ಈ ಸಲಾಡನ್ನು ಮಿಕ್ಸ್ ಮಾಡ್ಕೊಂಡು ತಿನ್ನೋದಂದರೆ ನನಗೆ ತುಂಬ ಇಷ್ಟ.